ನಿನಗೆ ನೀನೇ ಬೆಳಕು, ಇದು ನನ್ನ ನಾಲ್ಕನೆಯ ಕೃತಿ. ಇದರಲ್ಲಿ 38 ಸ್ಫೂರ್ತಿದಾಯಕ ಲೇಖನಗಳಿದೆ. ಭಾವದಂಗಳ ಮತ್ತು ಭಾವಸ್ಪರ್ಶ ಅನ್ನುವಂತಹ ಎರಡು ಅಂಕಣದಲ್ಲಿ ಪ್ರಕಟವಾದಂತಹ ಬರಹ. ನಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳು ಬರಲಿ ಅಥವಾ ಸೋಲು ಸವಾಲುಗಳಿರಲಿ, ಇದನ್ನೆಲ್ಲ ಹೇಗೆ ಧೈರ್ಯವಾಗಿ ಎದುರಿಸಬೇಕು, ಆತ್ಮವಿಶ್ವಾಸದಿಂದ ಹೇಗೆ ನಾವು ಎದುರಿಸಬೇಕು ಅನ್ನುವಂಥದ್ದು ಈ ಪುಸ್ತಕದಲ್ಲಿ ಇದೆ. ಈ ಎಲ್ಲ ಸಮಸ್ಯೆಗಳ ನಡುವೆಯೂ ಕೂಡ ನಾವು ಈ ಬದುಕನ್ನು ಹೇಗೆ ಸುಂದರವಾಗಿ ಕಟ್ಟಿಕೊಳ್ಬಹುದು ಅನ್ನುವಂಥದ್ದನ್ನು ಈ ಪುಸ್ತಕದಲ್ಲಿ ನಾನು ಬರೆದಿದ್ದೇನೆ. ಇನ್ನು ಇದು ಪುಸ್ತಕ ಮನೆಯಲ್ಲಿ ಪ್ರಕಟವಾದಂತಹ ನನ್ನ ಎರಡನೆಯ ಕೃತಿ. ಜನವರಿಯಲ್ಲಿ ಗೆಲುವು ಸಾಧಿಸುವ ಮುನ್ನ ಅನ್ನುವಂತಹ ಒಂದು ಕೃತಿ ಬಿಡುಗಡೆಯಾಗಿತ್ತು. ಬಿಡುಗಡೆಯಾಗಿ ಕೇವಲ 4-5 ತಿಂಗಳಲ್ಲಿ ಈಗ ಎರಡನೇ ಮುದ್ರಣಕ್ಕೆ ಮರುಮುದ್ರಣಗೊಳ್ತಾ ಇದೆ ಅನ್ನುವಂಥದ್ದು ಬಹಳ ಖುಷಿಯ ವಿಚಾರ. ಆಗಸ್ಟಲ್ಲಿ ಮತ್ತೆ ನನ್ನ ನಿನಗೆ ನೀನೇ ಬೆಳಕು ಕೃತಿ ಬಿಡುಗಡೆಯಾಗ್ತಾ ಇದೆ. ಇಂತಹ ಒಂದು ಅದ್ಭುತವಾದಂತಹ ಅವಕಾಶವನ್ನು ಕೊಟ್ಟಿರುವಂತಹ pustaka mane ಹಾಗೂ ಪುಸ್ತಕ ಮನೆಯ ತಂಡದವರಿಗೆ, ಮುಖ್ಯವಾಗಿ ಅಶ್ವಥ್ ಸರ್ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಎಲ್ಲರೂ ಈ ಪುಸ್ತಕವನ್ನು ಓದಿ ನಿಮ್ಮ ಮೆಚ್ಚುಗೆಯನ್ನು, ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.